ಏನ್ ಪ್ರಾಬ್ಲಮ್ ಅಂದ್ರೆ ಇವಾಗ ಅದೇ ಕಾಲ್ ಇಚ್ಚಿಂಗ್ ಒಂದು ಹೋಗ್ತಾ ಇಲ್ಲ ಸರ್.
ಆ, ನಿಮ್ಗೆ ಯಾರಿಗಾದ್ರೂ ತಲೆಯಲ್ಲಿ ಇಚ್ಚಿಂಗ್ ಇತ್ತು, ಬಾಡಿ ಇಚ್ಚಿಂಗ್ ಇತ್ತು, ತೊಡೆ ಸಂದಿ ಇಚ್ಚಿಂಗ್ ಇತ್ತು ಅಂದ್ರೆ ಈ ಮೂರ್ ಕಲರ್ ಬಳಸಿ, red, brown, yellow.
Red. Hmm.
So ithching ಇರೋರು ಯಾರಿಗಾದ್ರೂ ಈ ಕಲರ್ ಆಗ್ಬೋದು, ತುಂಬಾ ಅದ್ಭುತವಾಗಿ ವರ್ಕ್ ಆಗುತ್ತೆ. ಫಸ್ಟ್ ಇಚ್ಚಿಂಗ್ ಆಗ್ಬೇಕಂದ್ರೆ ನನಗೆ ಸ್ಪ್ಲೀನ್ ಹೀಟ್ ಇರುತ್ತೆ, ಅದನ್ನ ಕಡಿಮೆ ಮಾಡೋದಕ್ಕೆ ಒಂದು ಬ್ರೌನ್ ಡಾಟ್ ಹಾಕಿ ಮಧ್ಯದಲ್ಲಿ. ಅದಾದ್ಮೇಲೆ ಸ್ಪ್ಲೀನ್ ವಿಂಡ್ ಕಡಿಮೆ ಮಾಡೋದಕ್ಕೆ ಒಂದು ಯೆಲ್ಲೋ ಡಾಟ್ ಹಾಕಿ, ಬ್ರೌನ್ ಯೆಲ್ಲೋ. ಅದಾದ್ಮೇಲೆ ನಿಮ್ಮ ಲಿವರ್ ಅಂಡ್ ಕಿಡ್ನಿ ಡ್ರೈನೆಸ್ ಕಡಿಮೆ ಮಾಡ್ಬೇಕು. ನೋಡಿ, ಈ ಕಡೆ ಒಂದು, ಈ ಕಡೆ ಒಂದು, ಎರಡು ರೆಡ್, ಒಂದು ಯೆಲ್ಲೋ, ಒಂದು ಬ್ರೌನ್. ಈ ನಾಲ್ಕು ಡಾಟು ಮಧ್ಯದ ಬೆರಳಲ್ಲಿ ಹಾಕಿದ್ರೆ ಎರಡು ಯೆಲ್ಲೋ, ಎರಡು ರೆಡ್, ಯೆಲ್ಲೋ, ಬ್ರೌನ್, ಈ ನಾಲ್ಕು ಡಾಟ್ ಹಾಕಿ ಡೆಫಿನೆಟ್ ಆಗಿ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ, ದಿನ ಅರ್ಧ ಗಂಟೆ ಮಾತ್ರ, ಯಾವುದೇ ಬಾಡಿ ಇಚ್ಚಿಂಗ್ ಇದ್ರು, ಎಕ್ಸಿಮಾ ಇದ್ರು, ಸೋರಿಯಾಸಿಸ್ ಇದ್ರು ಇಮಿಡಿಯೇಟ್ ಆಗಿ ಕಡಿಮೆ ಆಗುತ್ತೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.